ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್ ನಮಸ್ಕಾರ ಸರ್.
ಇದೊಂದು ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಅದು ಎರಡು ಸಾವಿರದ ಹದಿಮೂರು ಸರ್, ಥರ್ಡ್ ಓನರ್.
ಹದಿಮೂರು ಹದಿಮೂರು ಮಾಡಲು ತರ್ಡ್ ಓನರ್ ಆಗಿದ್ದಾರೆ.
ಹಾಂ ಸರ್. ಹಾಂ ಸರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಇದು?
ಹಾಂ, ಇನ್ಸೂರೆನ್ಸ್ ಹತ್ತು ತಿಂಗಳು ಐತೆ ಸರ್.
ಹಾಂ.
ಎರಡು ಟೈರ್ಸ್ ಎಲ್ಲ ಐತೆ ಮುಂದುಗಡೆ, ಹಿಂದ್ಗಡೆ ಒಂದು ಟ್ವೆಂಟಿ ಪರ್ಸೆಂಟ್ ಐತೆ ಸರ್.
ಹ್ಞೂ ಹ್ಞೂ ಇದು ಗಾಡಿ ಮೇಲೆ ಲೋನ್ ಏನಾದ್ರು
ಹಾಂ, ಸ್ವಲ್ಪ ಗಾಡಿ ಬಂಪ್ ಲೋನ್ ಅದು ಎರಡೂವರೆ ಐತೆ ಲೋನ್ ಸರ್.
ಎರಡೂವರೆ ಲೋನ್ ಇದೆಯಾ?
ಹಾಂ, ಕ್ಲಿಯರ್ ಮಾಡಿ ಕೊಡ್ಬೋದು ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗ್ ಹಾಕಿದ್ದೇವೆ ಸರ್, ಒಂದು ಒನ್ ಥರ್ಟಿ ಆಗಿದೆ ಸರ್.
ಫೀಚರ್ಸ್ ಏನು ಬರ್ತದೆ ಅಂದರೆ?
ಸರ್?
ಫೀಚರ್ಸ್ ಇಂಟೀರಿಯರ್ ಗಾಡಿದು?
ಅದೇ ಮ್ಯೂಸಿಕ್ ಸಿಸ್ಟಮ್ ಐತೆ ಸರ್, ಎ ಸಿ ಆಯಿತು, ಪವರ್ ವಿಂಡೋ ಆಯಿತು, ಸೆಂಟ್ರಲ್ ಲಾಕ್ ಆಯಿತು.
ಹ್ಞೂ ಹಾಂ, ಯಾವುದು ವೇರಿಯಂಟ್ ಇದು Swift?
ಹ್ಞೂ ಸರ್, ಸೀಟ್ ಕವರ್. ಇದು diesel variant sir.
V D I?
ಹಾಂ, V D I sir.
V D ಐನಾ?
ಹಾಂ ಸರ್.
ಮೈಲೇಜ್ ಎಷ್ಟು ಬರ್ತದೆ ಇದು ಗಾಡಿ?
ಟ್ವೆಂಟಿ ಕೊಡ್ತೀವಿ ಸರ್.
ಟ್ವೆಂಟಿ ಕೊಡ್ತದೆ?
ಹಾಂ ಸರ್.
ಓಕೆ ಓಕೆ ಟೈರ್ ಎಲ್ಲ ಚೆನ್ನಾಗಿದೆ ಟೈರ್ಸು?
ಹಾಂ, ಟೈರ್ ಎರಡು ಮುಂದೆ ಹಿಂದ್ಗಡೆ ಎರಡು ಹೊಸ ಇದೆ ಸರ್.
ಹ್ಞೂ
ಹಿಂದ್ಗಡೆ ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಐತೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇನ್ಸೂರೆನ್ಸ್ ಹತ್ತು. ಹಾಂ, ಇಂಜನ್ ಗುಡ್ ಕಂಡೀಷನ್ ಐತೆ sir.
Okay okay vehicle accident repaint ಈ ಥರ ಏನಾಗಿಲ್ಲಲ್ಲ?
ಏನಿಲ್ಲ ಸರ್, ಡೋರಿಗೆ ಸ್ವಲ್ಪ ಪೇಂಟ್ ಆಗಿದೆ ಸರ್, ಎರಡು ಡೋರಿಗೆ.
ಹಾಂ ಹಾಂ
ಸ್ವಲ್ಪ ಅದು ಥಂಡಿಯಲ್ಲಿ ಮಳೆ ದಿವಸ ಪೇಂಟ್ ಮಾಡಿದರೆ ಅದು ಹಂಗೆ ಕಡಿಮೆ ಮಳೆಗೆ ಬಿಸಿಲಿಗೆ ಇದು ಆಗಿಲ್ಲ ಸರ್. ಅದು ಪೇಂಟ್ ಅನಿಸ್ತೈತೆ ಅಷ್ಟೇ, ಗಾಡಿಯನ್ನು ರಿಪೇಂಟ್ ಯಾವ ಟಚ್ ಅದು ಏನಿಲ್ಲ ಸರ್.
ಹ್ಞೂ ಹ್ಞೂ ಹೌದಾ?
ಹಾಂ ಸರ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಬೀದರ್ ಡಿಸ್ಟಿಕ್, ಹುಮ್ನಾಬಾದ್ ಅದ ಸರ್.
ಬೀದರ್ ಡಿಸ್ಟಿಕ್ಕು?
ಹುಮ್ನಾಬಾದ್ ತಾಲೂಕು ಸರ್.
ಹೌದಾ?
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಅದು ಒಂದು ಮೂರು ಅರವತ್ತೈದು ಹೇಳಿದೆ ಸರ್. ಏನಾರ ಕ ನಿಮ್ಮ ಚಾನಲ್ನಿಂದ ಬಂದರೆ ಕಡಿಮೆ ಮಾಡಿಕೊಡೋಣ ಸರ್.
ಮೂರು ಈಗ ಮೂರು ಅರವತ್ತೈದು ಹೇಳ್ತಿದ್ದೀರಾ?
ಹಾಂ sir.
Swift V D I ಮಾಡಲ್ ಎಷ್ಟು ಅಂದ್ರೆ?
ಎರಡು ಸಾವಿರದ ಹದಿಮೂರು sir, third owner sir.
ಹದಿಮೂರು, Third owner ಆಗಿದ್ದಾರೆ.
ಹ್ಞೂ ಹಾಂ
ಮೂರು ಅರವತ್ತೈದು ನೆಗೋಷಿಯೇಟ್ ಮಾಡ್ತೀರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿ ಇದು?
ಸರ್?
ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಗಾಡಿ ಅಂತ ಇದು?
ಫೈನಲ್ ಅದು ನಿಮ್ಮ ಕಂಪ್ನಿ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಇನ್ನೂ ಕಡಿಮೆ ಮಾಡೋಣ ಸರ್, ಒಂದು ಐದು ಹತ್ತು ಕಮ್ಮಿ ಮಾಡೋಣ.
ಹೌದಾ?
ಹಾಂ, ಒಂದು ಮೂರು ಐವತ್ತರ ತನಕ ಮಾಡೋಣ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ನಮ್ಮ ಕಡೆಯಿಂದ ಬಂದರೆ?
ಹಾಂ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, thank you.